ಹಾವೇರಿ ಜಿಲ್ಲೆಯ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಕ್ಕೆ ಕೆಲವೇ ಕೆಲವು ತಿಂಗಳಲ್ಲಿ ಉಪಚುನಾವಣೆ ನಡೆಯಲಿದೆ. ಕ್ಷೇತ್ರದ ಶಾಸಕರಾಗಿದ್ದ ಬಸವರಾಜ ಬೊಮ್ಮಾಯಿ ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಹೀಗಾಗಿ ಕ್ಷೇತ್ರದಲ್ಲಿ ಉಪಚುನಾವಣೆ ಎದುರಾಗಿದೆ. ಚುನಾವಣಾ ಆಯೋಗ ಅಧಿಕೃತವಾಗಿ ಉಪಚುನಾವಣೆ ದಿನಾಂಕ ಇನ್ನೂ ಘೋಷಣೆ ಮಾಡಿಲ್ಲ. ಶಾಸಕ ಸ್ಥಾನ ಖಾಲಿಯಾದ 6 ತಿಂಗಳೊಳಗೆ ಆ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದೆ. ಹೀಗಾಗಿ ಶಿಗ್ಗಾವಿ ಕ್ಷೇತ್ರದಲ್ಲಿ ಗೆಲುವಿನ ಮಾಲೆ ಹಾಕಿಕೊಳ್ಳಲು ಈಗಾಗಲೇ ಹಲವರು ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಅದರಲ್ಲೂ ಮಾಜಿ ಶಾಸಕ AJJAMPEER KHADri ಈಗಾಗಲೇ ತಾವೊಬ್ಬ CONGRESS ಪಕ್ಷದ ಟಿಕೆಟ್ ಪ್ರಬಲ ಆಕಾಂಕ್ಷಿ ಎಂದು ಹೇಳಿದ್ದಾರೆ. ಅಲ್ಲದೆ ಕ್ಷೇತ್ರದಲ್ಲಿ ಜನಸ್ವರಾಜ್ ಪಾದಯಾತ್ರೆ ಶುರು ಮಾಡಿದ್ದಾರೆ. ಉಪಚುನಾವಣೆಗೆ ದಿನಾಂಕ ಘೋಷಣೆ ಆಗುವುದರ ಒಳಗಾಗಿ ಒಂದು ಸುತ್ತು ಕ್ಷೇತ್ರದ ಎಲ್ಲ ಗ್ರಾಮಗಳನ್ನು ತಲುಪುವುದು ಮಾಜಿ ಶಾಸಕ ಸೈಯದ್ AJJAMPEER ಖಾದ್ರಿಯವರ ಉದ್ದೇಶವಾಗಿದೆ. ಹೀಗಾಗಿ ಜನಸ್ವರಾಜ್ ಪಾದಯಾತ್ರೆ ಈಗಾಗಲೇ ಆರಂಭಿಸಿದ್ದಾರೆ. ಮೊದಲ ದಿನದ ಪಾದಯಾತ್ರೆಗೆ ಹಲವು ಬೆಂಬಲಿಗರು, ಅಭಿಮಾನಿಗಳು ಹಾಗೂ CONGRESS ಪಕ್ಷದ ಕಾರ್ಯಕರ್ತರು ಖಾದ್ರಿಯವರ ಜೊತೆಗೆ ಹೆಜ್ಜೆ ಹಾಕಿದ್ದಾರೆ. ಈ ವೇಳೆ ಮಾಧ್ಯಮದವರ ಜೊತೆ ಮಾತನಾಡಿದ ಮಾಜಿ ಶಾಸಕ ಸೈಯದ್ AJJAMPEER KHADri, ನಾನೊಬ್ಬ CONGRESS ಪಕ್ಷದ ನಿಷ್ಠಾವಂತ. ಕ್ಷೇತ್ರದಲ್ಲಿ CONGRESS ಪಕ್ಷವನ್ನು ಕಟ್ಟಿ ಬೆಳೆಸಿದ್ದೇನೆ. ನಾನು ತಾಲೂಕಿನ ಮಗ. ಕ್ಷೇತ್ರದವರಿಗೆ ಟಿಕೆಟ್ ಸಿಗಬೇಕು. ಕ್ಷೇತ್ರದವರೇ ನಮ್ಮ ಶಾಸಕರಾಗಬೇಕು. ಹೊರಗಿನವರಿಗೆ ಅವಕಾಶ ಬೇಡ ಎಂಬುದು ಜನಾಭಿಪ್ರಾಯವಾಗಿದೆ. ಮೇಲಾಗಿ ಕ್ಷೇತ್ರದಲ್ಲಿ CONGRESS ಪಕ್ಷ ಗೆಲ್ಲಬೇಕು. ಮುಖ್ಯಮಂತ್ರಿ SIDDARAMAYYA, ಉಪಮುಖ್ಯಮಂತ್ರಿ D K SHIVAKUMAR ಅವರ ಕೈ ಬಲಪಡಿಸಬೇಕು ಎಂದು ನಾನು ಕ್ಷೇತ್ರದಲ್ಲಿ ಬೂತ್ ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಲು ಪಾದಯಾತ್ರೆ ಶುರು ಮಾಡಿದ್ದೇನೆ. ನಾನು ಈಗಾಗಲೇ ಮುಖ್ಯಮಂತ್ರಿ SIDDARAMAYYA, ಉಪಮುಖ್ಯಮಂತ್ರಿ D K SHIVAKUMAR, ಸಚಿವ ಸಂತೋಷ್ ಲಾಡ್, ಜಮೀರ್ ಅಹಮದ್ ಖಾನ್, KPCC ಮಾಜಿ ಕಾರ್ಯಾಧ್ಯಕ್ಷ ಸಲೀಂ ಅಹ್ಮದ್ ಸೇರಿದಂತೆ ಎಲ್ಲರಲ್ಲೂ ಟಿಕೆಟ್ ಕೊಡುವಂತೆ ಮನವಿ ಮಾಡಿದ್ದೇನೆ. ಈಗಾಗಲೇ ನನಗೆ ಟಿಕೆಟ್ ಕೊಡುತ್ತೇವೆ ಎಂದು ಯಾರೂ ಹೇಳಿಲ್ಲ. ಆದರೆ ನನಗೆ CONGRESS ಪಕ್ಷದ ಟಿಕೆಟ್ ಸಿಗುವ ವಿಶ್ವಾಸವಿದೆ. ಕ್ಷೇತ್ರದಲ್ಲಿ ಈ ಉಪಚುನಾವಣೆಯಲ್ಲಿ ಬಿಜೆಪಿ ಸೋಲಿಸಿ CONGRESS ಗೆಲ್ಲಿಸುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ಹೊಸಳ್ಳಿ ನಂತರ ನಾವು ಸವಣೂರು ಹೋಗ್ತೀವಿ. ಮುಂದಿನ ಪಾದ ದಲಿತರ ಜನಾಂಗದ ಪರವಾಗಿ, ಈ ಕ್ಷೇತ್ರದ ಸಾಮಾನ್ಯ ವರ್ಗದ ಜನಾಂಗದ ಪರವಾಗಿ ಈ ಜನ ಸ್ವರಾಜ್ ಪಾದಯಾತ್ರೆ ಮುಖಾಂತರ ಇಲ್ಲೇ ಜನಪ್ರತಿನಿಧಿ ಬಡವರ ಪರವಾಗಿ, ರೈತರ ಪರವಾಗಿ ಜನ ಆಶೀರ್ವಾದ ಮಾಡ್ಲಿಕ್ಕೆ ಬಂದಾರೆ. ಇವತ್ತು ತಾಯಂದ್ರು ಬಂದಿದ್ದಾರೆ. ಇವತ್ತು ತಾಯಂದ್ರು ಕೂಡ ನಮ್ಮ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಜನ ಸ್ವರಾಜ್ ಪಾದಯಾತ್ರೆ ಜನರ ಬಳಿ ನಮ್ಮ ಅಧಿಕಾರ ಇರಬೇಕು, ಜನರಿಗೆ ಸ್ವಾತಂತ್ರ್ಯ ಅತ್ಯಂತ ಯಶಸ್ವಿಯಾಗಿದೆ. ಈ ಅತ್ಯಂತ ಜನ ಬೆಂಬಲ ಸಿಗ್ತಾ ಇದೆ. ನಾವೇನು ದುಡ್ಡು ಕೊಟ್ಟು ತಂದ
ಈ ಶಿಗ್ಗಾಂವ್ ಉಪಚುನಾವಣೆ ಇವತ್ತು ನಮ್ಮೆಲ್ಲರ ತಲೆ ಮೇಲೆ ಒಂದು ಹೊರೆ ಇದು. ಈ ಕ್ಷೇತ್ರದ ಶಾಸಕರು CONGRESS ಪಕ್ಷವನ್ನು ಸೋಲಿಸಿ ಇವತ್ತು ಅವರು ಗೆದ್ದಿದ್ದಾರೆ. ನಾವೆಲ್ಲ ನಮ್ಮ CONGRESS ಪಕ್ಷದ ಅಭ್ಯರ್ಥಿ ಗೆಲ್ತಾರಂತ ಭಾಳ ಆಸೆ ಇಟ್ಕೊಂಡಿದ್ವಿ.
ಭಾಳ ಕಡಿಮೆ ಅಂತರಲ್ಲೇ ಅವರು ಸೋತು ಇವತ್ತು ಈ ಚುನಾವಣೆ ಬಂದಿದೆ. ಈ ಕ್ಷೇತ್ರದ ಶಾಸಕರು ಪಾರ್ಲಿಮೆಂಟ್ ಮೆಂಬರ್ ಆಗೋದ್ರಿಂದ ಇಲ್ಲಿ ಒಂದು ಚುನಾವಣೆ ನಮಗೆ ಹೊರೆಯಾಗಿದೆ, ಅದು ಎದುರಿಸಬೇಕಾಗಿದೆ. ಬಟ್ ಜನರ ಅಭಿಪ್ರಾಯ ಬಯಕೆ, ಸಾಮಾನ್ಯ ಜನರ ಏನಿಲ್ಲಿ ಕನಸಿದೆ ಅಂತ ಹೇಳಿದರೆ, ನಮ್ಮ ಜನಪ್ರತಿನಿಧಿ ನಮ್ಮ ಊರವ ಆಗಬೇಕು, ನಮ್ಮ ತಾಲೂಕಿನ ಆಗಬೇಕು, ನಮ್ಮವ ಆಗಬೇಕು, ಇಲ್ಲಿ ನಮ್ಮ ಜೊತೆ 24x7 ಯಾರು ಸ್ಪಂದಿಸ್ತಾರೆ ಅವ್ರು ಆಗಬೇಕು ಅನ್ನೋಂಥದ್ದು ಜನರ ಆಸೆ ಇದೆ. ಅದಕ್ಕೆ ಜನ ಸ್ವರಾಜ್ ಪಾದಯಾತ್ರೆ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಜನರಿಗಾಗಿ ನಾವು ಅದೀವಿ. ಜನ ಇಲ್ಲಿ ನಮ್ಮ ದೊಡ್ಡ ಆಸ್ತಿ, ದೊಡ್ಡ ಶಕ್ತಿ. ಬಡವರು, ಕೂಲಿ ಕಾರ್ಮಿಕರು, ಯುವಕರು, ತಾಯಂದರು, ಸರ್ವ ಜನಾಂಗ ಇವತ್ತು ನಮ್ಮ ಜನಪ್ರತಿನಿಧಿದ ಕಾರ್ಯವೈಖರಿಯಿಂದ ವಂಚಿತರಾಗಿದ್ದಾರೆ, ಭಾಳ ಬೇಸತ್ತಿದ್ದಾರೆ ಅವರು. ಹಾಗಾಗಿ ಇವತ್ತು ಏನು ಕೆಲವೇ ಕೆಲವು ಜನಕ್ಕೆ ಸಿಗುವಂಥದ್ದು ಆಗಬಾರ್ದು, ಹೊರಗಿನವ್ರಿಗೆ ಅವಕಾಶ ಕೊಡಬಾರ್ದು, ಇವತ್ತು ಇಲ್ಲಿ ಇರೋರಿಗೆ ಕೊಡಬೇಕು. ಕಳೆದ 23 ವರ್ಷದಿಂದ ನಾನು ಇಲ್ಲಿ ಪಕ್ಷಕ್ಕಾಗಿ ದುಡಿದಿದ್ದೇನೆ. ಭಾಳ ಕಡಿಮೆ ಅಂತರಲ್ಲೇ 4 ಚುನಾವಣೆ ಸೋತಿದ್ದೇನೆ. ಒಂದು ಚುನಾವಣೆ 2004ರಲ್ಲಿ 787 ಓಟ್ನೇ ಸೋತಿದ್ದೇನೆ, ಕೇವಲ 7. 2008ರಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ 9,000 ಅಂತರಲ್ಲೇ ಸೋತಿದ್ದೀನಿ. ಅವರು 62,000 ತೊಗೊಂಡ್ರು, ನಾ 54,000 ತೊಗೊಂಡೆ. 2013ರಲ್ಲಿ ಅವ್ರು 73,000 ಓಟ್ ತೊಗೊಂಡ್ರು ಬಸವರಾಜ ಬೊಮ್ಮಾಯಿಯವರು, ನಾನು 64,000 ಓಟ್ ತೊಗೊಂಡೆ. 2018ರಲ್ಲಿ ಅವರು 82,000 ಓಟ್ ತೊಗೊಂಡ್ರು BJP, ನಾನು 74,000 ಓಟ್ ತೊಗೊಂಡೆ. ಇದರ ಅರ್ಥ ಏನಂದರೆ, ನಾನು ಭಾಳ ಕಡಿಮೆ ಅಂತರಲ್ಲೇ ಭಾಳ ಟಫ್ ಫೈಟ್ ಕೊಟ್ಟಿದ್ದೀನಿ. 2023ರಲ್ಲಿ ನಾನು ಟಿಕೆಟ್ ಕೊಡ್ತಿದ್ರೆ ನಾ ಗೆಲ್ತಿದ್ದೆ, ಆದರೆ ನಾನು 4 ಬಾರಿ ಸೋತೀನಿ ಅಂತೇಳಿ ಹಾನಗಲ್ ತಾಲೂಕಿನ ಒಬ್ಬ ತಗೊಂಡು ಬಂದು ಹಾಕಿದ್ರು. ಭಾಳ ಹೀನಾಯವಾಗಿ ಇಲ್ಲಿ ಸೋಲ್ತು, 36,000 ಅಂತರಲ್ಲೇ ಸೋಲ್ತಿಲ್ಲಿ Congress ಪಾರ್ಟಿ. ಹಾಗಾಗಿ ಇವತ್ತು ಈ ಚುನಾವಣೆ ನಮ್ಮ ತಲೆ ಮೇಲೆ ಬಂದಿದೆ. ಈ ಚುನಾವಣೆ ನಾವು ಎದುರಿಸಬೇಕಾಗಿದೆ. ಈ ಚುನಾವಣೆ Congress ಪಕ್ಷ ಗೆಲ್ಲಿಸಬೇಕಾಗಿದೆ. ಸನ್ಮಾನ್ಯ SIDDARAMAYYA ಅವರಿಗೆ ಶಕ್ತಿ ಕೊಡಬೇಕಾಗಿದೆ, DK Shivakumar ಸಾಹೇಬ್ರಿಗೆ ಶಕ್ತಿ ಕೊಡಬೇಕಾಗಿದೆ. ಈಗಾಗಲೇ ನಾವು ವರಿಷ್ಠರಿಗೆ ಮನವಿ ಮಾಡ್ಕೊಂಡೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ KPCC ಅಧ್ಯಕ್ಷರಿಗೆ, ಸಂತೋಷ್ ಲಾಡ್ ಸಾಹೇಬರಿಗೆ, HK Patil ಸಾಹೇಬರಿಗೆ, ಜಮೀರ್ ಅಹಮದ್ ಸಾಹೇಬರಿಗೆ, ವಿನಯ್ ಕುಲಕರ್ಣಿ ಸಾಹೇಬರಿಗೆ, ಸಲೀಂ ಅಹಮದ್ ಸಾಹೇಬರು, ಶಿವಾನಂದ್ ಪಾಟೀಲ್ ಎಲ್ಲರಿಗೂ ಹೇಳಿದ್ದೀನಿ ನಾನು. ಜನರ ಅಭಿಪ್ರಾಯ ನಮ್ಮ ತಾಲೂಕಿನ ಮಗ ಆಗಬೇಕು ಅನ್ನೋಂಥದ್ದಿದೆ. ನನಗೆ ನೀವು ಮಾಧ್ಯಮದವ್ರಿಗೆ ನಾನು ಮನವಿ ಮಾಡ್ತೀನಿ, ನನಗೆ ಕೇಳೋದಕ್ಕಿಂತ ನೀವು ಜನಕ್ಕೆ ಕೇಳಿಬಿಡ್ರಿ. ಇಲ್ಲೇ ಈ ಮಂದಿ ಕೇಳಬೇಡ್ರಿ, ಹಳ್ಳ್ಯಾಗ ಹೋಗಿ ಹೊಲ್ದಾಗ ಕೆಲಸ ಮಾಡೋರು ಕೇಳ್ರಿ, ಚಾ ಅಂಗಡಿಯಾಗ ಕುಂತವ್ರು ಕೇಳ್ರಿ, ಅವ್ರ ಅಭಿಪ್ರಾಯ.
ಈಗ ನಿಮ್ಮ ಜಿಲ್ಲಾಧ್ಯಕ್ಷರು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಯಾರು ಕೂಡ ಪಕ್ಷ ಹೈಕಮಾಂಡ್ ನಿರ್ಧಾರ ಮಾಡಿ ಟಿಕೆಟ್ ಹೇಳಲಿವರೆಗೂ ನಾನೇ ಅಭ್ಯರ್ಥಿ ಅಂತ ಹೇಳಿ ಯಾರು ಹೇಳ್ಕೋಬೇಡಿ ಅಂತೇಳಿ. ನಿಮಗೆ ಹೈಕಮಾಂಡ್ ಅಂದ್ರೆ ನೀವು ಆಪ್ತರು, SIDDARAMAYYAನವ್ರು ಆಪ್ತರು, ನಿಮಗೇನಾದ್ರೂ SIDDARAMAYYAನವ್ರು ಹೇಳಿದ್ರಾ ನೀವು ಪ್ರಚಾರ ಆರಂಭ ಮಾಡಿ ಜನರ ಹತ್ರ ಹೋಗಿ ಅಂತ ಹೇಳಿದಾರ?
ಇದು ಪ್ರಚಾರ ಅಲ್ಲ, ಪ್ರಚಾರ ಜನರ ಬಳಿ ನೋಡ್ರಿ, ನಮ್ಮ ಬೂತ್ನಾಗ Congress ಗೆಲ್ಲಬೇಕು, BJP ಸೋಲ್ಬೇಕು.
ಜನರ ಬಳಿ ಹೋಗಿ ಅಂತ ಹೇಳಿದಾರ?
ನಾವು ಬೂತ್ ಮಟ್ಟಕ್ಕೆ ಹೋಗಾಕ್ತೀವಿ, ನಡ್ಕೊಂತ ಹೊಂಟೀವಿ, ಜನರ ಪ್ರೀತಿ ಕೊಡಾಕತ್ತಾರೆ. ಇದು ಪ್ರಚಾರ, ಇದು ಚುನಾವಣೆ ಪ್ರಚಾರ ಅಲ್ಲ, ಜನರ ಮನಸ್ಸು ಗೆದ್ಕೊಳ್ಳುವಂಥದ್ದು, ಜನರಿಗೆ ತಿಳಿಸಿ ಹೇಳುವಂಥದ್ದು. ನಮ್ಮ SIDDARAMAYYA ಸಾಹೇಬರ ಜನಪ್ರಿಯ ಯೋಜನೆಗಳನ್ನು ನಾವು ಜನರಿಗೆ ಮುಟ್ಟಿಸುವಂಥದ್ದು ಕೆಲಸ ಮಾಡ್ತಾ ಇದೀವಿ. ಜೊತೆಗೆ ನನಗೆ ಆಶೀರ್ವಾದ ಮಾಡಿರಿ, ನಾನು ಚುನಾವಣೆಗೆ ನಿಲ್ತೀನಿ. ನಾನು ಹೈಕಮಾಂಡ್ಗೆ ಕೇಳ್ಕೊಂಡಿನಿ, 100ಕ್ಕೆ 100 ವಿಶ್ವಾಸ ಇದೆ, ನನಗೆ ಟಿಕೆಟ್ ಸಿಗ್ತೈತೆ ಅಂದೆ ನಾನು.
ಶಿಗ್ಗಾಂವ್ನಲ್ಲಿ ನಿಷ್ಠಾವಂತ Congress ಕಾರ್ಯಕರ್ತರಿದ್ದಾರೆ. ಆ Congress ಬದ್ಧಕೋಟೆ ಆದ್ರೂ ಕೂಡ ಬಿಜೆಪಿ ಗೆಲ್ತಾ ಇದೆ. ಇದಕ್ಕೆ ಕಾರಣ ಆಂತರಿಕ ಕಿತ್ತಾಟ. ಈಗ ಪಠಾಣ್ ಅವರು ನೀವು ಟಿಕೆಟ್ಗಾಗಿ ಏನಾದರೂ ಗೊಂದಲ ಆಯ್ತು ಅಂದ್ರೆ ಅದರ ಲಾಭವನ್ನು ಸಹಜವಾಗಿ ಬಿಜೆಪಿ ಪಡ್ಕೊಳ್ಳುತ್ತೆ. ಯಾವ ರೀತಿ ಮನವೊಲಿಸ್ತೀರಿ?
ನೋಡ್ರಿ, ಹೊರಗಿನವರು ನೀವ ನಿಲ್ರಿ, ನಿಮ್ಗೆ 64,000 ಓಟ್ ಹಾಕ್ತೀವಿ ಇಲ್ಲಿ CONGRESSಲಿಂದ, ನೀವ ನಿಂತ್ರ. ಆದರೆ ಗೆಲ್ಲಕ್ಕಾಗ್ತಿಲ್ಲ ಅಂದ್ರೆ ಅವ್ರು ಹೊರಗಿನವರು, ಅದಕ್ಕೆ ಗೆದ್ದಿಲ್ಲ.
ಯಾಕೆ ಗೆಲ್ಲಕ್ಕಾಗ್ತಿಲ್ಲ?
2023ರಾಗ ನಾನು ಕಾಂಟೆಸ್ಟ್ ಮಾಡ್ತಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಸೋಲ್ತಿದ್ರು. ಅದಕ್ಕೆ ಅದು ಕಾರಣಾಂತರದಿಂದ ಅದು ಆಗಿದೆ. ಮುಂದೆ ಈ ಥರ ಆಗಲ್ಲ. ಹೈಕಮಾಂಡ್ಗೆ ಮನವರಿಕೆ ಆಗಿದೆ, ಹೊರಗಿನವ್ರಿಗೆ ಅವಕಾಶ ಕೊಟ್ಟರೆ ಮತ್ತೆ ರಿಸಲ್ಟ್ ವ್ಯಕ್ತಿತ್ವ ಬರ್ತೈತೆ ಅನ್ನುವಂಥದ್ದು ನಾನು ಮನವಿ ಮಾಡೀನಿ ಅಷ್ಟೇ. ಅವ್ರೇನು ನನಗೆ ಪ್ರಚಾರ ಮಾಡ ನಿನಗೆ ಟಿಕೆಟ್ ಕೊಡ್ತೀನಿ ಅಂದಿಲ್ಲ. ನಾನು ಮನವಿ ಮಾಡಿ, ನಾನು 23 ವರ್ಷದಿಂದ ಸಂಘಟನೆ ಮಾಡಾಕತ್ತೀನಿ, ಅಡ್ಡಾಡಕತ್ತೀನಿ. ಕಳೆದ 75 ವರ್ಷದ ದೇಶದ ವರ್ಷಕಾಂಡದಲ್ಲಿ ನಾನು 54 ಕಿಲೋಮೀಟರ್ ಪಾದಯಾತ್ರೆ ಮಾಡೀನಿ. ಇವತ್ತು 14 ಕಿಲೋಮೀಟರ್ ಮಾಡ್ತೀನಿ, ಮತ್ತು ಒಂದು ವಾರ ಬಿಟ್ಟು ಮತ್ತೆ ಮಾಡ್ತೀನಿ. ಅದಕ್ಕೆ ಸಂಬಂಧ ಇಲ್ಲ. ಆದರೆ ನಾವು CONGRESS ಧ್ವಜದ ಅಡಿಯಲ್ಲಿ ಪಾದಯಾತ್ರೆ ಮಾಡಾಕತ್ತೀವಿ. CONGRESS ಭಾಳ ಶಕ್ತಿಶಾಲಿ ಇದೆ ಅನ್ನೋಂಥದ್ದು ಒಂದು ಸಂದೇಶ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ BJP ಸೋಲ್ಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಏನಾಗಿದೆ, CONGRESSನಾಗೆ CONGRESSಗೆ ಹೊಡಿಬೇಕು ಬಡಿಬೇಕು, CONGRESSನವ್ರಿಗೆ ಹೊಡಿಬೇಕು ಬಡಿಬೇಕು ಅನ್ನೋಂಥದ್ದು ಕೆಲವರು ಅದಾರೆ. ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ.
ಸರ್, ಈಗ ಎಷ್ಟು ಮಂದಿ ಆಕಾಂಕ್ಷಿ ಇದ್ದಾರೆ ನಿಮ್ಮಲ್ಲಿ?
ಆಕಾಂಕ್ಷಿ ಭಾಳ ಜನ ಆಗ್ತಾರೆ, ಎಲ್ಲರೂ ಬರ್ತಾರೆ, ಕೇಳ್ತಾರೆ. ಅದಕ್ಕೆ ನಾನು ತಲೆಕೆಡಿಸ್ಕೊಳ್ಳೋಂಗಿಲ್ಲ. ಅದು ಪ್ರಜಾಪ್ರಭುತ್ವ, ಎಲ್ಲರೂ ಕೇಳ್ಬೋದು, ಅದಕ್ಕೇನು ನಾವು ಹೇಳಂಗಿಲ್ಲ. ಆದರೆ ಈ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ನಮ್ಮ ಕ್ಷೇತ್ರದವನ ಆಗ್ಬೇಕನ್ನುವಂಥದ್ದು ಉದ್ದೇಶ ಇದೆ. ಬರಲಿ, ಎಲ್ಲರೂ ಬರಲಿ. ಯಾಕಂದರೆ ಈಗ 2008, 2013, 2018 ಯಾರು ಬರಲಿಲ್ಲ. ಅವಾಗ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ CONGRESS ಟಿಕೆಟ್ ಕೇಳಕ್ಕೆ ನಾನು ಪಕ್ಷ ಕಟ್ಟೀನಿ, ನಾನು ಫೈಟ್ ಮಾಡಿದ್ದೀನಿ, ಸಂಘಟನೆ ಮಾಡಿದ್ದೀನಿ, ಭಾಳ ಕಡಿಮೆ ಅಂತರಲ್ಲೇ ಅವ್ರ ವಿರುದ್ಧ ಸೋತೀನಿ. ಇದು ಒಂದು ಸಂದೇಶ.
ಈ ಕಾರ್ಯಕರ್ತರಲ್ಲಿ ಉತ್ಸಾಹ ಹೇಗಿದೆ? ಕಾರ್ಯಕರ್ತರು
ನೋಡಕತ್ತಿರಲ್ಲ, ಭಾಳ ಉತ್ಸಾಹ ಇದೆ. ಎಲ್ಲ ಯುವಕರು, ಹಿರಿಯರು ಎಲ್ಲ ಭಾಗಿಯಾಗಿದ್ದಾರೆ. ನಾವು ಏನು ಮಾಡಿವಿ, ಈ ಬೂತ್ನಾಗ ಎಷ್ಟು ಅದಾರ ಅಷ್ಟೇ ಜನ ಬಂದಾರೆ ಇಲ್ಲಿ. ನಾವು ಹೊರಗಲಿಂದ ತಂದ ಜನ ಇಲ್ಲ, ಇದು ತಾನ ಬಂದ ಜನ. ಇದು ತಂದ ಜನ ಇದ್ದರೆ ರೊಕ್ಕ ಕೊಟ್ಟು ಬಾಡಿಗೆ ಪೇಮೆಂಟ್ ಮಾಡಿ ತಂದ್ರೆ ಭಾಳ ಜನ. ನಮ್ಮ ಸಂದೇಶ ಏನಿದೆ, ನಿಮ್ಮ ಬೂತ್ನಲ್ಲಿ ನಾವು ಬರ್ತೀವಿ, ನೀವು ಅಷ್ಟೇ ಇರಬೇಕಲ್ಲಿ. ಬೂತ್ನವ್ರಿಗೆ ಹೇಳ್ತೀವಿ, ಕೈ ಮುಗಿಯಾಗ್ತೀವಿ.